ನಮಸ್ಕಾರ ಫ್ರೆಂಡ್ಸ್, ನಾನು Savita, life coach. Welcome to my channel Savi Sahi. ಒಟ್ಟಿಗೆ ಬೆಳೆಯೋಣ, ಒಟ್ಟಿಗೆ ಹೊಳೆಯೋಣ. ಇವತ್ತಿನ ನನ್ನ ವಿಡಿಯೋದಲ್ಲಿ ಮಾಡ್ಕೊಳ್ಳೋ ವಿಷಯ ತುಂಬ ಸಿಂಪಲ್ ಅನ್ಸಿದ್ರು ತುಂಬ ಪವರ್ಫುಲ್ ವಿಷಯದ ಬಗ್ಗೆ ಮಾತಾಡ್ತೀನಿ. ಅದು ಏನಪ್ಪ ಅಂದರೆ ಡಿಸಿಪ್ಲಿನ್. ನಾವು ಲೈಫಲ್ಲಿ ಸಕ್ಸಸ್ ಪಡೆಯೋಕ್ಕೆ ಬೇಕಾದ ಮೊದಲನೇ ಹೆಜ್ಜೆ ಏನು ಗೊತ್ತಾ? ಡಿಸಿಪ್ಲಿನ್. ಆದರೆ ಕೆಲವರಿಗೆ ಡಿಸಿಪ್ಲಿನ್ ಅಂದರೆ ಬೋರಿಂಗ್ ಅನಿಸುತ್ತೆ. ಕೆಲವರು ಅದನ್ನು ಲೈಫಲ್ಲಿ ಅಪ್ಲೈ ಮಾಡಿಕೊಂಡು ಏನು ಮಾಡಿದ್ದಾರೆ ಅಂತ ಗೊತ್ತಾದರೆ ನೀವು ಕೂಡ ಶಾಕ್ ಆಗ್ತೀರಾ. ಅಬ್ದುಲ್ ಕಲಾಂ ಅವರು ತುಂಬ ಬಡತನದ ಕುಟುಂಬದಲ್ಲಿ ಹುಟ್ಟಿದ್ರು. ಅವರು ಸ್ಕೂಲ್ಗೆ ಹೋಗಬೇಕು ಅಂತ ದಿನಾ ನಾಲ್ಕು ಗಂಟೆಗೆ ಎದ್ದು ಪೇಪರ್ ಹಾಕ್ತಾ ಓದ್ತಾ ಇದ್ರು. ಅವರ ಡಿಸಿಪ್ಲಿನ್ ಪ್ಲಸ್ ಡೆಡಿಕೇಶನ್ ಸೇರಿ ಅವರು ಭಾರತದ ಮಿಸೈಲ್ ಮ್ಯಾನ್ ಆದರು. ಅವರು ಅವರ ಟ್ಯಾಲೆಂಟ್ಗೆ ಡಿಸಿಪ್ಲಿನನ್ನು ಆ್ಯಡ್ ಮಾಡಿದ್ದಕ್ಕೆ ರಿಸಲ್ಟ್ ಎಕ್ಸ್ಟ್ರಾಡಿನರಿ. ಈ ಸ್ಟೋರಿ ನಮಗೆ ಇನ್ಸ್ಪಿರೇಷನ್ ಕೊಡುತ್ತೆ. ಲೈಫಲ್ಲಿ ಏನೇ ಡ್ರೀಮ್ ಇದ್ರೂ ಡಿಸಿಪ್ಲಿನ್ ಇದ್ದರೆ ಸಕ್ಸಸ್ ಬಂದೇ ಬರುತ್ತೆ. ನಾವು ಒಂದಿನ ಫುಲ್ ಎನರ್ಜಿಯಿಂದ ಕೆಲಸ ಮಾಡೋದಲ್ಲ, ಪ್ರತಿದಿನ ಕನ್ಸಿಸ್ಟೆಂಟಾಗಿ ಕೆಲಸ ಮಾಡಬೇಕು. ಒಂದು ದಿನ ನಾಲ್ಕು ಗಂಟೆಗೆದ್ದು ಕೆಲಸ ಮಾಡಿ ಡಿಸಿಪ್ಲಿನ್ ಅನ್ಸ್ಕೊಳೋದಿಲ್ಲ. ಪ್ರತಿದಿನ ನಾಲ್ಕು ಗಂಟೆಗೆದ್ದು ಕೆಲಸ ಮಾಡಿದ್ರೆ ರಿಸಲ್ಟ್ ಬಂದೇ ಬರುತ್ತೆ. That's real discipline. ಎರಡನೇದಾಗಿ ಮನಸ್ಸಿನ ಮೇಲೆ ಹಿಡ್ತಾ ಇರಲಿ. Self discipline ಅಂದರೆ ಮೈಂಡ್ನ ಕಂಟ್ರೋಲ್ ಮಾಡೋದು. ಡಿಸ್ಟ್ರಾಕ್ಷನ್ಸ್, ಲೇಸಿನೆಸ್, ನೆಗೆಟಿವ್ ವೈಬ್ಸ್ ಎಲ್ರಿಗೂ ಇದ್ದೇ ಇರುತ್ತೆ. ಇವೆಲ್ಲ ನನ್ನ ಗ್ರೋತ್ನ ಸ್ಲೋ ಮಾಡುತ್ತೆ. ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ, ಚಂಚಲವಾದ ಮನಸ್ಸು ಕೂಡ ನಿರಂತರ ಅಭ್ಯಾಸದಿಂದ ಕಂಟ್ರೋಲ್ಗೆ ಬರುತ್ತೆ ಅಂತ. ಮೆಡಿಟೇಷನ್ ಕೂಡ ತುಂಬ ಇಂಪಾರ್ಟೆಂಟ್ ಮನಸ್ಸಿನ ಮೇಲೆ ಹಿಡಿತ ಸಾಧಿಸೋಕ್ಕೆ. ನಿಮ್ಮ ಗೋಲ್ ಕ್ಲಿಯರ್ ಆಗಿರಲಿ. ನಾನು ನನ್ನ ಗೋಲ್ನ ಕ್ಲಿಯರ್ ಆಗಿ ಸೆಟ್ ಮಾಡ್ತೀನಿ, ಅದನ್ನು ಸ್ಮಾಲ್ ಟಾಸ್ಕ್ ಆಗಿ ಡಿವೈಡ್ ಮಾಡ್ತೀನಿ. ಮತ್ತು ಗೋಲ್ ರೀಚ್ ಆಗೋಕ್ಕೆ ಪ್ಲ್ಯಾನ್ ಕೂಡ ಅತ್ಯಗತ್ಯ. ಮೋಟಿವೇಶನ್ಗೆ ವೆಯ್ಟ್ ಮಾಡಬಾರ್ದು. ಇನ್ನೊಂದು ಸ್ಟೋರಿ ಹೇಳ್ತೀನಿ ಕೇಳಿ. P V Sindhu Olympic medalist. ಅವರು ಪ್ರತಿದಿನ ನಾಲ್ಕು ಗಂಟೆಗೆ ಎದ್ದು ಪ್ರಾಕ್ಟೀಸ್ ಶುರು ಮಾಡ್ತಾಯಿದ್ರು. ಅವರ ಕೋಚ್ ಪುಲೇಲಾ ಗೋಪಿಚಂದ್ ಡಿಸಿಪ್ಲಿನನ್ನು ಎಕ್ಸ್ಟ್ರೀಮ್ ಲೆವೆಲ್ಗೆ ತಂದುಕೊಂಡವರು. ಸಿಂಧು ಅವರು ಪ್ರತಿದಿನ ಆರು ಗಂಟೆಗಳ ಪ್ರಾಕ್ಟೀಸ್, ಸ್ಟ್ರಿಕ್ಟ್ ಡಯಟ್ ಮತ್ತು ಝೀರೋ ಡಿಸ್ಟ್ರಾಕ್ಷನ್ಸ್ ಇವೆಲ್ಲ ಅವರನ್ನ ಗೋಲ್ಡ್ ಮೆಡಲ್ ಹತ್ರ ತಗೊಂಡೋಯ್ತು. ಸಿಂಧು ಅವರು ಸತತ ಎಂಟು ವರ್ಷಗಳ ಕಾಲ ಡಿಸಿಪ್ಲಿನ್ ಮೇಂಟೈನ್ ಮಾಡಿ ಒಲಿಂಪಿಕ್ ಮೆಡಲ್ ಗೆದ್ದರು. ಟ್ಯಾಲೆಂಟ್ ಇದ್ರೂ ಡಿಸಿಪ್ಲಿನ್ ಇಲ್ಲದಿದ್ದರೆ ಮೆಡಲ್ ಇಂಪಾಸಿಬಲ್. ಅವರು ಡಿಸಿಪ್ಲಿನನ್ನು ಲೈಫ್ ಸ್ಟೈಲ್ ಆಗಿ ತಗೊಂಡ್ರು. ಅವರ ಸಕ್ಸಸ್ ಅಂದರೆ ಮೆಡಲ್ ಅಲ್ಲ, consistency. Every morning, every drop of sweat, every sacrifice, that's discipline. ತಕ್ಷಣದ ಆನಂದನ ಬಿಟ್ಬಿಡಬೇಕು. ಇನ್ಸ್ಟೆಂಟ್ ಪ್ಲೆಷರ್ ಟೆಂಪ್ಟಿಂಗ್ ಆಗಿರುತ್ತೆ. ನಾನು ಇನ್ಸ್ಟಾ ಸ್ಕ್ರೋಲ್ ಮಾಡೋದನ್ನು ಅವಾಯ್ಡ್ ಮಾಡಿ ಮಾರ್ನಿಂಗ್ ವಾಕ್ಗೆ ಹೋಗ್ತೀನಿ. ಇದು ನನ್ನ ಮೆಂಟಲ್ ಸ್ಟ್ರೆಂತ್ನ ಬಿಲ್ಡ್ ಮಾಡುತ್ತೆ. I choose growth over comfort. ಇನ್ನೊಂದು ಕತೆ ಹೇಳ್ತೀನಿ ಕೇಳಿ. ರಿತೇಶ್ ಅಗರ್ವಾಲ್, ಫೌಂಡರ್ ಆಫ್ ಓಯೋ ರೂಮ್ಸ್. ಅವರು ಹದಿನೇಳನೇ ವಯಸ್ಸಿಗೆ ಅವರ ಒಡಿಸ್ಸಾದ ಸಣ್ಣ ಹಳ್ಳಿಯಿಂದ ಡೆಲ್ಲಿಗೆ ಶಿಫ್ಟ್ ಆದರು. Coding, pitching, learning, all self driven. ಪ್ರತಿದಿನ ಅವರು ಹನ್ನೆರಡು ಹದಿನಾಲ್ಕು ಗಂಟೆ ಶ್ರಮ ಪಡ್ತಾ ಇದ್ರು. Discipline maintain with zero luxury. ಅವರ OYO brand today is global. Ritesh ಡಿಸಿಪ್ಲಿನನ್ನು ಡ್ರೀಮ್ಗೆ convert ಮಾಡಿದ್ರು. No shortcuts, no excuses. Ritesh ಅವರ ಸಕ್ಸಸ್ ಅಂದರೆ ಡಿಸಿಪ್ಲಿನ್ ಪ್ಲಸ್ ಡೇರಿಂಗ್. ಸವಾಲುಗಳನ್ನು ಗ್ರೋತ್ ಆಗಿ ನೋಡಿ. ಡಿಸಿಪ್ಲಿನ್ ಅಂದರೆ ಈಸಿ ಲೈಫ್ ಅಲ್ಲ. ಬೆಳಗ್ಗೆ ಬೇಗ ಎದ್ದು ಓದೋದು, ಟಯರ್ಡ್ ಆದ್ರೂ ವರ್ಕೌಟ್ ಮಾಡೋದು. Consistency is the key. Never quit, never skip, grow stronger every day. Abdul Kalam ಅವರು ಹೇಳಿದ್ದಾರೆ, "If you want to shine like the sun, burn like the sun" ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮತ್ತು ಲೈಕ್ ಮಾಡಿ. Subscribe ಮಾಡೋದನ್ನು ಮರಿಬೇಡಿ. ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಯಾವಾಗಲೂ ನಗ್ತಾ ಇರಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಬಾಯ್.